ನಮಸ್ತೆ ಎಸ್ ಸರ್ಕಾರ ನ್ಯೂಸ್ ವಾಹಿನಿಗೆ ಸ್ವಾಗತ ಬೆಳಗಾವಿ ಈಗಾಗಲೇ ಇಪ್ಪತ್ತ ಐದು ಸೆಕ್ಟರ್ಗಳಿಗೆ ಕಾರ್ಮಿಕ ಕಾರ್ಡ್ ಕೊಟ್ಟಿದ್ದೇವೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಹತ್ತಿರ ಕಾರ್ಮಿಕ ಕಾರ್ಡ್ ವಿಚಾರವಾಗಿ ಹಣ ಕೇಳಿದ್ದೇನೆ ಎಂದು ಸಂತೋಷ್ ಲಾಡ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಬೆಳಗಾವಿಯಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು ಕಬ್ಬು ಕಟಾವು ಕಾರ್ಮಿಕರಿಗೆ ಕಾರ್ಮಿಕರ ಕಾರ್ಡ್ ಡಿಮ್ಯಾಂಡ್ ಸರಿ ಇದೆ ಎಂದು ಕಬ್ಬು ಕಟಾವುದಾರಿಗೆ ಕಾರ್ಮಿಕ ಕಾರ್ಡ್ ಕೊಡುವ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿದರು ಉತ್ತರ ಕರ್ನಾಟಕ ಚರ್ಚೆ ಬಗ್ಗೆ ಬಿಜೆಪಿಯವರು ಕೇಳಬೇಕು ಅವರು ಸದನದಲ್ಲಿ ಗೆ ಬರೆದು ಕೊಡಬೇಕು ಎಂದಿದ್ದಾರೆ ಮುಂದೇನೂ ಇರ್ತದೆ ಯಾಕಂದರೆ ಪ್ರತಿಭಟನೆ ಮಾಡಿದ ತಕ್ಷಣವೇ ಸರ್ಕಾರ ಇಮಿಡಿಯೇಟ್ ಆಗಿ ಅವ್ರಿಗೆ ನಾವು ಕೆಲವು ಸಂದರ್ಭದಲ್ಲಿ ಸೊಲ್ಯೂಷನ್ ಕೊಡೋಕ್ಕಾಗಲ್ಲ ಕೆಲವು ಸಂದರ್ಭದಲ್ಲಿ ಸೊ ಯಾವ್ದಾವುದು ಪ್ರಮುಖವಾದಂಥ ಡಿಮ್ಯಾಂಡ್ಗಳನ್ನ ಇರ್ತದೆ ಅದಕ್ಕೆ ಇಲಾಖೆವಾರು ನಮ್ಮ ಸರ್ಕಾರ ವತಿಯಿಂದ ಅವರಿಗೆ ಏನಾಗಬೇಕು ಅದನ್ನು ಮಾಡ್ತಕ್ಕಂಥ ಕೆಲಸ ಸರ್ಕಾರ ಇಲಾಖೆ ಎರಡೂ ಮಾಡುತ್ತಂತ ತಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಸರ್ ಜಬ್ಬು ಕಟ್ಟಾವು ಮಾಡ್ತಾ ಇದ್ದಾರೆ ಕಾರ್ಮಿಕರು ಇದ್ದಾರೆ ಅವ್ರಿಗೆ ಏನಾದರೂ ನಿಮ್ಮ ಇಲಾಖೆಯಿಂದ ಕಾರ್ಡ್ ಕೊಡುವ ವ್ಯವಸ್ಥೆ ಆಗ್ಬೋದಾ ಒಂದು ವಿಶೇಷ ಯೋಜನೆ ಜಾರಿ ಆಗ್ಬೋದಾ ಸರ್ ನೋಡಿ ಇದೆಲ್ಲ ಡಿಮಾಂಡ್ ಕರೆಕ್ಟ್ ಆಗಿದೆ ಇದನ್ನು ಜಸ್ಟಿಫಿಕೇಷನ್ ಯಾಕಂದ್ರೆ ನಮ್ಮ ಅನ್ಆರ್ಗನೈಸ್ ಬೋರ್ಡ್ನಲ್ಲಿ ಇವತ್ತು ಇವತ್ತಿನ್ನಾದರೂ ಸುಮಾರು ಒಂದು ಕೋಟಿ ಎಪ್ಪತ್ತು ಲಕ್ಷ ಜನ ಅನ್ಆರ್ಗನೈಸ್ ಬೋರ್ಡ್ನಲ್ಲಿದ್ದಾರೆ ಸೊ ಅನ್ಆರ್ಗನೈಸ್ ಅಂದರೆ ಎಲ್ಲರೂ ಬಂದರು ಕಬ್ಬು ಕಟಾವು ಮಾಡಿದ್ರು ಕೂಡ ಅನ್ಆರ್ಗನೈಸ್ಡ್ ಬಂದರು ಈಗ ನಾವು ಅದರಲ್ಲಿ ಇಪ್ಪತ್ತೈದು ಸೆಕ್ಟರ್ಗಳನ್ನ ಹುಡುಕ್ಬಿಟ್ಟು ಯಾರ್ಯಾರು ಪ್ರಮುಖವಾಗಿ ಸಣ್ಣ ಸಣ್ಣ ವ್ಯವಹಾರಗಳನ್ನ ಮಾಡ್ತಾರೆ ಅಂತ ಅಂಥವ್ರನ್ನ ಹುಡುಕ್ಬಿಟ್ಟು ಇವತ್ತು ಸುಮಾರು ಇಪ್ಪತ್ತೈದು ಸೆಕ್ಟರ್ಗಳಿಗೆ ನಾವು ಇವತ್ತು ಸೋಷಲ್ ಸೆಕ್ಯೂರಿಟಿ ಕಾರ್ಡನ್ನು ಕೊಡ್ತಾ ಇದೀವಿ ನಾವು ಮಾನ್ಯ ಮುಖ್ಯಮಂತ್ರಿಯಲ್ಲಿ ಸ್ವಲ್ಪ ದುಡ್ಡನ್ನು ಕೇಳಿದ್ದೇವೆ ಆ ದುಡ್ಡು ನಮಗೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸಿಕ್ಕರೆ ಸಂಪೂರ್ಣವಾಗಿ ಅನ್ಆರ್ಗನೈಸ್ ಬೋರ್ಡಿಗೆ ಎಲ್ಲರಿಗೆ ಸಹಕಾರ ಎಲ್ಲರಿಗೆ ಸೋಶಿಯಲ್ ಸೆಕ್ಯುರಿಟಿ ಕಾರ್ಡ್ ಕೊಡ್ತಕ್ಕಂಥ ಕೆಲಸ ಮಾಡ್ಬೋದು ಸೊ ಇದು ಅವರ ಡಿಮಾಂಡ್ ಏನಿದೆ ಸರಿ ಇದೆ ಆದರೆ ನಮಗೆ ಇನ್ನೂ ಸಮ ಕಾಲಾವಕಾಶನೂ ಬೇಕು ಇನ್ನೂ ಟೈಮು ಬೇಕಾಗುತ್ತೆ ನಡೀತಾ ಇದೆ ಅಲ್ಲ ನೀನು ಇಡೀ ದಿನ ಕೋಲಾಹಲ ಇದ್ದು ಚರ್ಚೆ ಯಾವಾಗ ಮಾಡಬೇಕು ಎರಡು ದಿನ ಮಾತ್ರ ಬಾಕಿ ಅದೀಗ ಅವರು ಬಿ ಜೆ ಪಿ ಅವರು ಯಾವಾಗ ಇದನ್ನ ತೊಗೊಳ್ತಾರೆ ಅವ್ರು ಬರೆದು ಕೊಡಬೇಕಲ್ವಾ ಅಲ್ಲಿ ಯಾರು ಬರೆದು ಕೊಡ್ಬೇಕು ಎಲ್ಲ ಯಾವ ಸಮಯದಲ್ಲಿ ಏನಾಗಬೇಕಂತ ಯಾರು ಬರೆದುಕೊಡ್ತಾರೆ ಯಾರು ಕೊಡಬೇಕು ಹೇಳ್ತಿರೋದು ಏನು ಸರ್ ಈಗ ಅದನ್ನೇ ಅವ್ರಿಗೆ ಮಾತಾಡ್ತಾ ಇದೆ ಮಾತಾಡ್ತೀವಿ ಅಂತ ಹೇಳಿ ಅದು ಒಳಗಡೆ ಅಲ್ಲ ಈಗ ನಾವೇನು ಮಾಡ್ಬೇಕೇನು ಹೇಳ್ರಿ ನೀವು ಅವ್ರಿಗೆ ಮಾತು ಕೇಳಲ್ವಾ ನೀವು ಅವರಿಗೆ ಕೇಳಿದೀವಿ ಸರ್ ಅವ್ರನ್ನ ನಿಮ್ಮಲ್ಲಿ ಹಾಕ್ತಾರೆ ಅಲ್ಲ ನಿಮ್ಮ ಅಲ್ಲ ನೀವು ನೀವು ಜರ್ನಲಿಸಮ್ ಮಾಡಿದ್ರೆ ನಮ್ಗೆ ನಿಂಟು ನೀವು ಇದ್ರೆ ತಾನೇ ಮತ್ತು ಅವ್ರು ಯಾವಾಗ ಅವ್ರು ಇನ್ನೇ ಎಷ್ಟು ಗಂಟೆವರೆಗೆ ನಡೆಸಿ ಅಸೆಂಬ್ಲಿ ಒಂದೂವರೆ ಮತ್ತು ಯಾರು ನಡೆಸಿದ್ರೆ ಇಷ್ಟು ಕಾಲ ಯಾಕೆ ಕೊಡ್ತಾ ಇದ್ದೀವಿ ಎಲ್ಲ ವಿಷಯಗಳನ್ನ ಆಗಬೇಕಂತ ತಾನೇ ಕಾಲ ಕೊಡ್ತಾ ನಮ್ಮ ಯು ಟಿ ಕಾದರೂ ವಿಶೇಷವಾಗಿ ನಮ್ಮ ಸ್ಪೀಕರ್ ಏನಿದ್ದಾರೆ ಇವರು ಕೊಟ್ಟಷ್ಟು ಮೋರ್ ನಂಬರ್ ಆಫ್ ಅವರ್ಸ್ ಇತಿಹಾಸದಲ್ಲಿ ಯಾವುದೇ ಒಂದು ಸರ್ಕಾರ